ಕೇವಲ ಧರ್ಮವನ್ನೇ ಮುಂದಿಟ್ಕೊಂಡು ಧರ್ಮದ ಹೆಸರಿನಲ್ಲಿ ರೈತರನ್ನ ಒಡೆಯುವ, ಬಡವರನ್ನ ಸುಲಿಯುವ ಇಂಥ ದಗಾಕೋರ ಕೇಂದ್ರಗಳ ಸರ್ಕಾರವನ್ನ ಕಿತ್ತೊಗೆಯುವ ಕೆಲಸವನ್ನ ರೈತ ವಿರೋಧಿ ಕಾನೂನುಗಳನ್ನ ತಂದ್ರು. ಗೋಹತ್ಯೆ ನಿಷೇಧದ ಹೆಸರಿನಲ್ಲಿ ರೈತರನ್ನೇ ನಿರ್ನಾಮ ಮಾಡುವ ಕೆಲಸಕ್ಕೆ ಕೈ ಹಾಕಿದ್ರು. ಒಕ್ಕಲಿಗರಿಗೆ ಒಕ್ಕಲಿಗರು ಓಟ್ ಹಾಕ್ತಾರೆ, ಲಿಂಗಾಯತರಿಗೆ ಲಿಂಗಾಯತರು ಓಟ್ ಹಾಕೊಂತಾರೆ, ಒಲೆಮಾದಿಗರು ಒಲೆಮಾದಿಗರು ನೋಡ್ಕೊಂಡು ಹೋಗ್ತಾರೆ. ಬಣ್ಣ ಇಲ್ಲ ನದಿಗೆ, ಯಾವ ಜಾತಿ ಇಲ್ಲ, ಧರ್ಮ ಇಲ್ಲ. ಆದ್ರೆ ಇವತ್ತು ಅದಕ್ಕೆ ಬಣ್ಣದ ಧರ್ಮದ ಲೇಪನವನ್ನ ಅಂಟ್ತಾ ಇದೆ ಕೇಂದ್ರ ಸರ್ಕಾರ.
eedina.com premium ಲೇಖನಗಳನ್ನು ಪ್ರಕಟಿಸ್ತಾ ಇದೆ. ಎಕ್ಸ್ಕ್ಲೂಸಿವ್ ಅನಿಸುವ ಸಂಗತಿಗಳು ಈ ಲೇಖನಗಳಲ್ಲಿ ಸಿಗುತ್ತವೆ. ಇವುಗಳನ್ನು ಓದೋಕೆ ನೀವು ಚಂದಾದಾರರಾಗಿ.
ಈ ರಾಜ್ಯದಲ್ಲಿ ಕೆಂಪು, ನೀಲಿ, ಹಸಿರು ಈ ಬಾವುಟಗಳು ಒಂದಾದರೆ ಒಂದಾನೊಂದು ಕಾಲ ವಿಧಾನಸೌಧದಲ್ಲಿರುವಂತ ನಾಯಕತ್ವ ನಮ್ಮ ಹತ್ರಕ್ಕೆ ಬರುತ್ತೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ರು. ಬಂಧುಗಳೇ, ಕರ್ನಾಟಕದಲ್ಲಿ ರೈತ ಮತ್ತು ದಲಿತ ಚಳವಳಿಗಳು ಈ ರಾಜ್ಯದ ಜನ ಚಳವಳಿಗಳ ಧ್ವನಿಯಾಗಿದ್ದಂಥದ್ದು. ಅದಕ್ಕೆ ನಾಯಕತ್ವ ಕೊಟ್ಟಂತವರು ನಮ್ಮ ನಂಜುಂಡಸ್ವಾಮಿ ಅಂತ ಹಿರಿಯ ನಾಯಕರು. ಅವರ ನೇತೃತ್ವದಲ್ಲಿ ಅನೇಕ ಹೋರಾಟಗಳನ್ನ ರಾಜ್ಯ ರೈತ ಸಂಘ ನಡೆಸಿರುವಂಥದ್ದು. ಒಂದು ಕಾಲಕ್ಕೆ ದಲಿತ ಮತ್ತು ರೈತ ಚಳವಳಿಗಳು ಕರೆ ಕೊಟ್ರೆ ಸರ್ಕಾರಗಳು ನಡುಗ್ತಾ ಇದ್ವು. ಆದ್ರೆ ಇವತ್ತು ಬಿಸಿಲಿಗೂ ಕೂಡ ನಾವು ಕೂತ್ಕೊಳ್ಳಕ್ ನಮ್ ಕೈಯಲ್ಲಿ ಆಗ್ತಾ ಇಲ್ಲ. ಇನ್ನು ಸರ್ಕಾರ ಎಲ್ಲಿ ನಡುಗುತ್ತೆ? ದಿನನಿತ್ಯ ಹೊಲಗದ್ದೆಗಳಲ್ಲಿ ದುಡಿಯುವಂತ ರೈತ ವರ್ಗ, ರೈತಾಪಿ ಜನ ಬಿಸಿಲಲ್ಲಿ ಕೂತ್ಕೊಳ್ಳಕ್ಕಾಗಲಿಲ್ಲ ಅಂದ್ರೆ ಈ ಸರ್ಕಾರಗಳನ್ನ ಎದುರಿಸುವ ಶಕ್ತಿ ನಮ್ಗೆಲ್ಲಿ ಬರುತ್ತೆ? ಒಂದ್ ಕಾಲಕ್ಕೆ ರೈತ ಸಂಘ ಡಿಕ್ಟೇಟ್ ಮಾಡ್ತಾ ಇತ್ತು ಹಳ್ಳಿಗಳಲ್ಲಿ, ನಮ್ಮನ್ನ ಕೇಳಿ ಇಂಥ ದಿನ ಬರಬೇಕು ಸರ್ಕಾರಿ ನೌಕರರು ಅಂತ ಹೇಳುವಂತ ದಿನಗಳಿದ್ದು, ಹೌದೋ ಇಲ್ವೋ? ಆದ್ರೆ ಇವತ್ತು ಆ ಪರಿಸ್ಥಿತಿ ಇದೆಯಾ? ಅದಕ್ಕಾಗಿ ನಾವು ಯೋಚನೆ ಮಾಡಬೇಕಾಗಿದ್ದು, ರೈತರು, ದುಡಿಯುವ ಜನರು, ಶ್ರಮಜೀವಿಗಳು, ನಮ್ಮನ್ನು ಆಳುವಂತ ಸರ್ಕಾರಗಳು ನಮ್ಮ ಪರವಾಗಿದ್ದಾವ ಇವತ್ತು ಅನ್ನೋದನ್ನ ನಾವು ಯೋಚನೆ ಮಾಡಬೇಕು. ಚುನಾವಣೆಗಳು ಬಂದ್ರೆ ನಾವು ಅರ್ಥ ಹಂಚೋಗ್ತೀವಿ, ಜಾತಿವಾರ ಹಂಚೋಗ್ತೀವಿ. ನಾವು ಒಕ್ಕಲಿಗರಿಗೆ ಒಕ್ಕಲಿಗರು ಓಟ್ ಹಾಕ್ತಾರೆ, ಲಿಂಗಾಯತರಿಗೆ ಲಿಂಗಾಯತರು ಓಟ್ ಹಾಕೊಂತಾರೆ, ಒಲೆಮಾದಿಗರು ಒಲೆಮಾದಿಗರು ನೋಡ್ಕೊಂಡು ಹೋಗ್ತಾರೆ. ಹಿಂಗಾದ್ರೆ ದುಡಿಯುವ ಜನರ ಐಕ್ಯತೆ, ದುಡಿಯುವ ಜನರ ಭದ್ರತೆಯನ್ನ ಕಾಪಾಡುವಂತವ್ರು ಯಾರು? ಹಾಗಾಗಿ ಸರ್ಕಾರಗಳು ಮನಸ್ಸೋ ಇಚ್ಛೆ ಇವತ್ತು ನಡ್ಕೊಳ್ಳೋಕೆ ಆರಂಭ ಮಾಡಿದ್ದ. ಕೇವಲ ಹಿಂದೆ 5,000 ಕೊಡ್ತಾ ಇದ್ದಂತ ಸರ್ಕಾರ ಇವತ್ತು 2,000ಕ್ಕೆ ಬರುತ್ತೆ ಅಂದ್ರೆ ನಮ್ಮ ಮೇಲೆ ಈ ಸರ್ಕಾರಗಳಿಗೆ ಯಾವ ಜವಾಬ್ದಾರಿ ಇದೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು.
ಈಗಾಗಲೇ ನಮ್ಮ ಹಿರಿಯ ನಾಯಕರೊಬ್ರು ಹೇಳಿದ್ರು, ಕುಂಭಮೇಳಕ್ಕೆ ನಮ್ ಜನ ಹೋಗ್ತಾ ಇದು ಇಡೀ ಕೇಂದ್ರ ಸರ್ಕಾರ ಇವತ್ತು ಕುಂಭಮೇಳದಲ್ಲಿ ಮುಳುಗ್ತಾ ಇದೆ. ಇನ್ನು ನಮ್ಮ ಮಾತನ್ನೆಲ್ಲಿ ಕೇಳ್ತಾರೆ ಅವರು. ನದಿ ತನ್ನ ಪಾಡಕ್ ತಾನು ಹರಿತಾ ಇದೆ, ಅದು ತನ್ನ ಪಾಡಕ್ ತಾನು ಹರಿತಾ ಇದೆ. ಅದಕ್ಕೆ ಯಾವ ಬಣ್ಣ ಇಲ್ಲ ನದಿಗೆ, ಯಾವ ಜಾತಿ ಇಲ್ಲ, ಧರ್ಮ ಇಲ್ಲ. ಆದ್ರೆ ಇವತ್ತು ಅದಕ್ಕೆ ಬಣ್ಣದ ಧರ್ಮದ ಲೇಪನವನ್ನ ಹಂಚುತ್ತಾ ಇದೆ ಕೇಂದ್ರ ಸರ್ಕಾರ. ಸುಮಾರು 10,000 ಕೋಟಿ ರೂಪಾಯಿಗಳನ್ನ ಇವತ್ತು ಕುಂಭಮೇಳಕ್ಕೆ ಈ ಸರ್ಕಾರ ವಿನಿಯೋಗ ಮಾಡ್ತಾ ಇದೆ ಅಂದ್ರೆ ಈ ಸರ್ಕಾರಕ್ಕೆ ಜನರ ಬಗ್ಗೆ ಯಾವ ಬದ್ಧತೆ ಇದೆ ಅನ್ನೋದನ್ನ ನಾವು ಇವತ್ತು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ ಬಂಧುಗಳು. ಈ ಹಿಂದಿನ ಸರ್ಕಾರ ಯಡಿಯೂರಪ್ಪನವರು ಕೃಷಿ 3 ಕಾಯ್ದೆಗಳನ್ನ ತಂದ್ರು, ರೈತ ವಿರೋಧಿ ಕಾನೂನುಗಳನ್ನ ತಂದ್ರು, ಗೋಹತ್ಯೆ ನಿಷೇಧದ ಹೆಸರಿನಲ್ಲಿ ರೈತರನ್ನೇ ನಿರ್ನಾಮ ಮಾಡುವ ಕೆಲಸಕ್ಕೆ ಕೈ ಹಾಕಿದ್ರು. ಆವತ್ತು ಸಂಯುಕ್ತ ಹೋರಾಟ ಕರ್ನಾಟಕ ನಿರಂತರವಾಗಿ ಹೋರಾಟವನ್ನ ಮಾಡ್ತು. ಸರ್ಕಾರ ಬದಲಾವಣೆ ಆದ್ರೆ ನಮ್ಮ ಸಮಸ್ಯೆ ಬಗೆಹರಿತೈತೆ ಅಂತೇಳಿ Congress ಸರ್ಕಾರ ಅಧಿಕಾರಕ್ಕೆ ಬಂತು. ಆದ್ರೆ ಸಮಸ್ಯೆ ಬಗೆಹರಿದಿದೆಯಾ? ಯಡಿಯೂರಪ್ಪನವರು ಅಂದಿನ BJP ಸರ್ಕಾರ ಮಾಡಿದಂತ ಕಾನೂನುಗಳನ್ನ ಮತ್ತೆ ನಮ್ಮ ಸರ್ಕಾರ ಮುಂದುವರಿಸ್ತಾ ಇದೆ ಅಂದ್ರೆ ನಮ್ಮ ಸರ್ಕಾರದ ಬದ್ಧತೆಯನ್ನು ನಾವು ಪ್ರಶ್ನೆ ಮಾಡ್ಬೇಕೋ ಬೇಡವೋ? ಪ್ರಶ್ನೆ ಮಾಡ್ಬೇಕೋ ಬೇಡವೋ? ಬಂಧುಗಳೇ, ಇವತ್ತು ಕೇಂದ್ರ ಸರ್ಕಾರ ಅಧಿಕಾರಕ್ಕೆ ಬಂದಾಗಿನಿಂದ ಬರೇ ಭಾವನಾತ್ಮಕ ವಿಚಾರಗಳನ್ನ ಮಾತ್ರ ಅವತ್ತು ತರ್ತಾ ಇದ್ದಾರೆ. ಧರ್ಮ ಧರ್ಮಗಳ ನಡುವೆ ಬೆಂಕಿಯನ್ನ ಹಚ್ಚಿ ಅದರ ಮೂಲಕ ಅಧಿಕಾರವನ್ನ ಪಡೆಯುವಂತ ಒಂದು ಪಿತೂರಿಯನ್ನ ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಹಿಂದೆ ಸನ್ಮಾನ್ಯ ಮನಮೋಹನ್ ಸಿಂಗ್ ಅವರ ಸರ್ಕಾರ ಇದ್ದ ಕಾಲಘಟ್ಟದಲ್ಲಿ ಆವತ್ತು ನರೇಗಾ ಯೋಜನೆಗೆ ಸಾಕಷ್ಟು ಹಣವನ್ನ ಕೊಡ್ತಾ ಇದ್ರು. ಆದ್ರೆ ಇವತ್ತು ಏನ್ ಕೊಡ್ತಾ ಇದ್ದಾರೆ? ಇವತ್ತು ಸರ್ಕಾರ ಕೇವಲ ಇಬ್ಬರು ದೊಡ್ಡ ದೊಡ್ಡ ಕೈಗಾರಿಕೋದ್ಯಮಗಳನ್ನ ಬೆಳೆಸ್ತಾ ಇದೆ. ಅದಾನಿ ಮತ್ತು ಅಂಬಾನಿಗಳಿಗೆ ಮಾತ್ರ ಈ ಸರ್ಕಾರ ಇವತ್ತು ಮಣೆ ಆಗ್ತಾ ಇದೆ ಹೊರತು ರೈತರ ಬಗ್ಗೆ ಅದು ತಲೆ ಕೆಡಿಸ್ಕೊಳ್ತಾ ಇಲ್ಲ. ಈಗಾಗಲೇ ಕೇಂದ್ರದ ಏನು ಕೃಷಿ ಕಾಯ್ದೆಗಳನ್ನ ವಾಪಸ್ ತಗೊಳ್ತೀನಿ ಅಂತ ಹೇಳಿದಂತ ಸರ್ಕಾರ ಇವತ್ತು ಅದರಿಂದ ಮತ್ತೆ ವಾಪಸ್ ಹೋಗ್ತಾ ಇದೆ. ಅದರಿಂದ ರೈತ ಮತ್ತು ದಲಿತ ಕಾರ್ಮಿಕ ಚಳವಳಿಗಳು ಐಕ್ಯ ಹೋರಾಟದ ಮೂಲಕ ಒಂದು ಜನಪರವಾದಂತಹ ಸರ್ಕಾರಗಳು ಇವತ್ತು ಮಾಡಬೇಕಾದಂತ ಕೆಲಸವನ್ನ ನಾವು ಹೇಳಬೇಕಾಗುತ್ತೆ ಬಂಧುಗಳು. ಇವತ್ತು ನಮ್ಮ ಸನ್ಮಾನ್ಯ ಮಂತ್ರಿಗಳು ಬಂದಿದ್ದಾರೆ, ಹಿರಿಯರು, ಎಲ್ಲ ಜನ ಚಳವಳಿಗಳ ಭಾಗವಾಗಿದ್ದಂತವರು ನಮ್ಮ ಮಹಾದೇವಪ್ಪನವರು. ಅವರಿಗೆ ರೈತ ಚಳವಳಿ, ದಲಿತ ಚಳವಳಿ, ಕಾರ್ಮಿಕ ಚಳವಳಿಗಳ ಬಗ್ಗೆ ಅಪಾರವಾದಂತ ಗೌರವ ಇದೆ ಮತ್ತು ಆ ಬಗ್ಗೆ ಅವರು ಹೆಚ್ಚು ಸಕ್ರಿಯವಾಗಿ ಆ ಚಳವಳಿಗಳ ಜೊತೆ ಸಂಬಂಧವನ್ನ ಇಟ್ಕೊಳ್ತಾ ಇದ್ದಾರೆ. ಅವರಿಗೆ ನಾವು ಹೇಳಬೇಕಾಗಿದೆ, ಇಂದಿನ ಯಡಿಯೂರಪ್ಪ ಸರ್ಕಾರ ತಂದಂತ ಕಾಯ್ದೆಗಳನ್ನ ನಮ್ಮ ಸರ್ಕಾರ ಯಾಕೆ ಇವತ್ತು ಮುಂದುವರಿಸ್ತಾ ಇದೆ? ಅದರ ಬಗ್ಗೆ ಕೂಡಲೇ ಆ ಒಂದು ಕಾಯ್ದೆಗಳನ್ನ ವಾಪಸ್ ತೆಗೆದುಕೊಳ್ಬೇಕು ಅನ್ನುವಂತ ಮಾತನ್ನ ಇವತ್ತು ನಾವು ಹೇಳಬೇಕಾಗತ್ತೆ ಬಂಧುಗಳೇ. ಆ ಹಿನ್ನೆಲೆಯಲ್ಲಿ ಕೇಂದ್ರದ ಜನದ್ರೋಹಿ ಮತ್ತು ರೈತ ದ್ರೋಹಿ, ದಲಿತ ದ್ರೋಹಿ ಸರ್ಕಾರಗಳನ್ನ ನಾವು ತೊಲಗಿಸಬೇಕಾಗತ್ತೆ. ಕೇವಲ ಧರ್ಮವನ್ನೇ ಮುಂದಿಟ್ಕೊಂಡು ಧರ್ಮದ ಹೆಸರಿನಲ್ಲಿ ರೈತರನ್ನ ಒಡೆಯುವ, ಬಡವರನ್ನ ಸುಲಿಯುವ ಇಂಥ ದಗಾಕೋರ ಕೇಂದ್ರಗಳ ಸರ್ಕಾರವನ್ನ ಕಿತ್ತೊಗೆಯುವ ಕೆಲಸವನ್ನ ರೈತ ಮತ್ತು ದಲಿತ ಕಾರ್ಮಿಕ ಚಳವಳಿಗಳು ಮಾಡಿದಾಗ ಮಾತ್ರ ನಮ್ಮ ಸಂವಿಧಾನ ನಮ್ಗೆ ಅರ್ಥ ಆಗುತ್ತೆ, ನಮ್ಮ ಸಂವಿಧಾನದ ಆಶಯಗಳು ಅವು ಜಾರಿ ಆಗ್ತವೆ ಅನ್ನುವಂಥ ಮಾತನ್ನ ಹೇಳ್ತಾ ಇವತ್ತು ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತ ಎಲ್ಲ ರೈತ ಪರ ಚಳವಳಿಗಾರರು, ಕನ್ನಡ ಪರ ಚಳವಳಿಗಾರರು ಮುಂದಿನ ದಿನಗಳಲ್ಲಿ ಹೆಚ್ಚು ಹೆಚ್ಚು ಜನ ಚಳವಳಿಗಳ ಐಕ್ಯತೆಯನ್ನ ನಾವು ಕಾಪಾಡಿಕೊಳ್ಳುವ ಕೆಲಸವನ್ನ ಮಾಡೋಣ. ಇಂಥ ಜನದ್ರೋಹಿ ಕೇಂದ್ರ ಸರ್ಕಾರವನ್ನ ಕಿತ್ತೊಗೆಯುವ ಕೆಲಸವನ್ನ ಮಾಡೋಣ ಅನ್ನುವಂಥ ಮಾತನ್ನ ಹೇಳಿ ನನ್ನ ಮಾತುಗಳನ್ನ ಕೇಳಿದಂತ ಎಲ್ಲ ರೈತ ವರ್ಗಕ್ಕೆ ಅಭಿನಂದನೆಗಳು. ಜೈ ಭೀಮ್, ಜೈ ಭಾರತ್.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.